ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನನ್ನು ಸ್ಮರಿಸಿ ಪ್ರಪಂಚ ಮಾಡಿದರೆ ಅದು ಚೊಕ್ಕಟವಾಗುತ್ತದೆ. ಒಂದು ಸಲ ನಾರದರು ಶ್ರೀಕೃಷ್ಣನನ್ನು ಕುರಿತು, ನೀನು ಎಲ್ಲಿ ಸಿಗುತ್ತೀ ಎಂದು ಕೇಳಿದರು. ಅದಕ್ಕೆ ಶ್ರೀಕೃಷ್ಣನು, ನಾರದರೆ, ನಾನು ವೈಕುಂಠದಲ್ಲಿ ಇಲ್ಲ, ರುಕ್ಮಿಣಿಯ ಹತ್ತಿರ ಸಿಗುತ್ತೇನೆಂದೂ ಇಲ್ಲ. ಆದರೆ ನಾನು ನನ್ನ ಭಕ್ತರ ಹತ್ತಿರ ನಿಶ್ಚಿತವಾಗಿಯೂ ಸಿಗುತ್ತೇನೆ ಎಂದು ಹೇಳಿದನು. ಭಕ್ತರಾದರೂ ಭಗವಂತನ ಹೊರತಾಗಿ ಹೇಗೆ ಇರಬಲ್ಲರು? ದೇವರಿಗೆ ದೇವತ್ವವನ್ನಾದರೂ ಯಾರು ತಂದಿರುತ್ತಾರೆ? ಭಕ್ತನೇ ಇಲ್ಲದಿದ್ದರೆ ಭಗವಂತನು ಎಲ್ಲಿಂದ ಬರುತ್ತಾನೆ? ದೇವರಿರುತ್ತಾನೆ ಎಂದು ಯಾರು ತಿಳಿಯುತ್ತಾರೆಯೋ ಅವರಿಗೆ ದೇವರ ಅಸ್ತಿತ್ವವು ತಿಳಿಯುತ್ತದೆ. ನಾಸ್ತಿಕನಿಗೆ ಎಲ್ಲಿಯ ದೇವರು? ಅವನನ್ನು ಈ ಜಗತ್ತಿನಲ್ಲಿ ನಿನ್ನವರು ಯಾರು ಇರುತ್ತಾರೆ ಎಂದು ಕೇಳಿದರೆ ಅದಕ್ಕೆ ಅವನು, ಈ ಎದುರಿಗೆ ಕಾಣುವುದೆಲ್ಲವೂ, ಅಂದರೆ ಈ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಮಕ್ಕಳು ಮುಂತಾದ ಎಲ್ಲ ಸಂಬಂಧಿಗಳು, ಅಲ್ಲದೆ ಪ್ರಪಂಚದಲ್ಲಿ ಬೇಕಾಗುವ ಎಲ್ಲ ವಸ್ತುಗಳು ನನ್ನವುಗಳೇ ಆಗಿರುತ್ತವೆ ಎನ್ನುತ್ತಾನೆ. ಅಂದ ಮೇಲೆ ಅವನಿಗೆ ಭಗವಂತನ ಪ್ರಶ್ನೆ ಎಲ್ಲಿ ಬರುತ್ತದೆ? ಯಾರು ಜಗತ್ತನ್ನು ನಿರ್ಮಾಣ ಮಾಡಿರುತ್ತಾರೋ ಅವನನ್ನು ಮರೆಯುವುದು ಹಾಗೂ ಜನ್ಮ ಕೊಟ್ಟವರನ್ನೇ ನಮ್ಮವರೆನ್ನುವುದು ಇದು ಪರಮಾರ್ಥವೆನಿಸುವುದೇ? ಅಂದ ಮೇಲೆ ಭಗವಂತನು ಇರುತ್ತಾನೇ ಎಂಬ ಭಾವನೆಯನ್ನು ಹೊಂದಿ ಭಗವಂತನಿಗಾಗಿ ಬಾಗಿಲು ತೆಗೆಯಬೇಕು. ಅಂದರೆ ಅವನು ಯಾವಾಗಲೂ ನಮ್ಮ ಹತ್ತಿರವೇ ಇರುತ್ತಾನೆ ಎಂಬ ಭಾವನೆಯಿಂದ ಭಗವಂತನನ್ನು ನಮ್ಮವನನ್ನಾಗಿ ಮಾಡಿಕೊಳ್ಳಬೇಕು. ನಾವು ಎಲ್ಲಿಯೇ ಹೋದರೂ ನಮ್ಮ ರಾಮನನ್ನು ನಮ್ಮ ಜೊತೆಗೆ ಕರೆದುಕೊಂಡೇ ಹೋಗಬೇಕು. ಅಂದರೆ ನಮಗೆ ಯಾವುದೇ ಭಯವಿರುವುದಿಲ್ಲ. ರಾಮನನ್ನೂ ಜೊತೆಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದರೆ ಜನರಿಗೆ ಆಶ್ಚರ್ಯವೆನಿಸಬಹುದು. ಆದರೆ ಯಾರಿಗೆ ಭಗವಂತನೇ ಇಲ್ಲವೆಂದು ಅನಿಸುವುದು ಅವರಿಗೆ ಹಾಗೆ ಆಶ್ಚರ್ಯವೆನಿಸುವುದು ಸಹಜ. ಆದರೆ ನಮಗೆ ಇಂಥವರ ವಿಷಯದಲ್ಲಿ, ಅಂದರೆ ಯಾರು ಭಗವಂತನೇ ಇಲ್ಲವೆನ್ನುವರೋ ಅಂಥವರ ವಿಷಯದಲ್ಲಿ ಹೇಳಬೇಕಾದದ್ದು ಏನೂ ಇಲ್ಲ.
ಯಾರಿಗೆ ದೇವರ ನಾದ ಹತ್ತಿರವಿರುವುದು ಅವರ ಪ್ರಪಂಚವು ಕೆಟ್ಟು ಹೋಗುತ್ತದೆ ಎಂದು ಕೆಲವರು ಅನ್ನುತ್ತಾರೆ. ಆದರೆ ಯಾರು ಪ್ರಪಂಚವನ್ನು ನಿರ್ಮಾಣ ಮಾಡುತ್ತಾರೋ ಅವರನ್ನು ಮರೆತು ಈ ಪ್ರಪಂಚವು ಎಂದಾದರೂ ಸರಿಯಾಗಲು ಸಾಧ್ಯವೇ? ಎಂದಿಗೂ ಸಾಧ್ಯವಿಲ್ಲ. ಆದರೆ ಈ ಭಗವಂತನನ್ನು ಸ್ಮರಿಸಿ ಪ್ರಪಂಚ ಮಾಡಿದರೆ ಅದು ಚೊಕ್ಕಟವಾಗುತ್ತದೆ. ಪ್ರಪಂಚವನ್ನು ಬಿಟ್ಟು ಪರಮಾರ್ಥವಾಗುವುದಿಲ್ಲ. ಪ್ರಪಂಚ ಮಾಡಿರಿ, ಆದರೆ ಅದರಲ್ಲಿ ಆಸಕ್ತಿಯನ್ನು ಬಿಟ್ಟು ಬಿಡಿರಿ. ನಿಮಗೆಲ್ಲರಿಗೂ ಜಡ ಭರತನ ಕಥೆಯು ಗೊತ್ತೇ ಇದೆ. ಭರತನು ಮನೆ ಮಾರುಗಳನ್ನೆಲ್ಲ ಬಿಟ್ಟು ಅರಣ್ಯದಲ್ಲಿ ಹೋದರೆ ಅಲ್ಲಿ ಅವನಿಗೆ ಜಿಂಕೆಯ ಬಗ್ಗೆ ಆಸಕ್ತಿ ಉಂಟಾಯಿತು. ಅಂದ ಮೇಲೆ ಜಿಂಕೆಯಾದರೇನು, ಮನುಷ್ಯರಾದರೇನು, ಆಸಕ್ತಿಯ ದೃಷ್ಟಿಯಿಂದ ಎರಡೂ ಸಮಾನವಾದವುಗಳೇ. ಎಲ್ಲಿಯವರೆಗೆ ಆಸಕ್ತಿಯು ಬಿಟ್ಟಿರುವುದಿಲ್ಲವೋ ಅಲ್ಲಿಯವರೆಗೆ ಪರಮಾರ್ಥ ಮಾಡುವುದು ವ್ಯರ್ಥ. ಆದ್ದರಿಂದ ಮೊದಲು ಆಸಕ್ತಿ ಬಿಡುವ ಪ್ರಯತ್ನ ಮಾಡಬೇಕು. ಹಾಗೂ ನನ್ನ ರಾಮನು ಯಾವಾಗಲೂ ನನ್ನ ಹತ್ತಿರವೇ ಇರುತ್ತಾನೆ ಎಂಬ ಭಾವನೆ ಹೊಂದಬೇಕು. ಒಬ್ಬ ಮನುಷ್ಯನು ನನ್ನನ್ನು ಕುರಿತು, ನೀವು ಎಲ್ಲರಿಗೆ ಮಾನಸ ಪೂಜೆ ಮಾಡಲು ಹೇಳುತ್ತೀರಿ, ಆದರೆ ಒಬ್ಬನೇ ರಾಮನು ಎಲ್ಲರ ಹತ್ತಿರ ಹೇಗೆ ಹೋಗುತ್ತಾನೆ ಎಂದು ಕೇಳಿದೆನು. ಅದಕ್ಕೆ ನಾನು, ನೀನು ಮಾನಸ ಪೂಜೆ ಮಾಡು, ಅಂದರೆ ಅವನು ನಿನ್ನ ಹತ್ತಿರವೂ ಬರುತ್ತಾನೆ ಎಂದು ಹೇಳಿದೆನು. ಅವನು ಸರ್ವತ್ರ ತುಂಬಿರುವನೆಂದ ಮೇಲೆ ಅವನಿಗೆ ಹೋಗುವುದು ಬರುವುದು ಇಲ್ಲವೇ ಇಲ್ಲ. ನಾವು ಮಾತ್ರ ಅವನನ್ನು ನೋಡುವುದು ಅವಶ್ಯವಿದೆ. ಭಗವಂತನ ನಾಮಸ್ಮರಣೆಯು ಹೊಸ್ತಿಲದ ಮೇಲೆ ಇಟ್ಟ ದೀಪದಂತೆ ಇರುತ್ತದೆ. ಅದರಿಂದ ಭಗವಂತ ಹಾಗೂ ಪ್ರಪಂಚ ಎರಡೂ ಕಡೆಗೆ ಬೆಳಕು ಬೀಳುತ್ತದೆ. ಭಗವಂತನಿಗೆ ಎಲ್ಲವನ್ನೂ ಒಪ್ಪಿಸಿ ನಿಶ್ಚಿಂತನಾಗುವುದೇ ಅನುಸಂಧಾನವೆಂದು ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.